ದಿನಾಂಕಕ್ಕಾಗಿ ತಾವು ಕಾಯಬೇಕು. ಅತಿ ಶೀಘ್ರದೊಳಗೆ ನಮ್ಮ ನಿರ್ಧಾರವನ್ನು ಬದಲಾವಣೆ ಮಾಡ್ತೇವೆ. ಒಂದು ಸತ್ಯ, ಯಾವುದೇ ಪರಿಸ್ಥಿತಿಯಲ್ಲಿ ಈ ಮತಕ್ಷೇತ್ರದಿಂದ ಜೋಶಿ ಅವರನ್ನು ಪರಾಭವಗೊಳಿಸುವುದರಲ್ಲಿ ನಮ್ಮ ಹೋರಾಟ ಅಚಲವಾಗಿರ್ತದೆ. ಯಾವುದೇ ಆಮಿಷಗಳಿಗೆ ನಾವು ಬಗ್ಗೋದಿಲ್ಲ. ಇನ್ನೊಂದು ಸ್ಪಷ್ಟವಾದ ಘೋಷಣೆಯನ್ನು ಮಾಡ್ತೇವೆ. ಇಡೀ ಕನ್ನಡ ನಾಡಿನ ಜನ ಒಂದನ್ನು ತಿಳ್ಕೋಬೇಕು, ಮಠಾಧಿಪತಿಗಳು ಯಾವಾಗ ಬೆಂಡ್ ಆಗ್ತಾರೋ ಗೊತ್ತಿಲ್ಲ ಅಂತಕ್ಕಂತಹ ಮಾತನ್ನ ಆಡ್ತಾ ಇದ್ದಾರಂತೆ. ಕೊನೆಯದಾಗಿ ಇದರ ಮುಂದೆ ನಾನು ಮತ್ತೆ ಈ ಮಾತನ್ನು ಹೇಳೋದಿಲ್ಲ, ಯಾವ ಕಾಲಕ್ಕೂ ಈ ಹೋರಾಟದಿಂದ ಹಿಂದಕ್ಕೆ ಸರಿಯೋದಿಲ್ಲ ಅಂತಕ್ಕಂತಹ ಒಂದು ಕೊನೆ ನಿರ್ಧಾರವನ್ನು ಹೇಳಿ ಇವತ್ತಿನ ಸುದ್ದಿಗೋಷ್ಠಿಗೆ ವಿರಾಮವನ್ನು ಹಾಡ್ತೇನೆ. ಈಗಾಗಲೇ ರಾಜ್ಯದ ಮಠಾಧಿಪತಿಗಳು ತಮ್ಮ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ, ಧಾರವಾಡ ಜಿಲ್ಲೆಯ ಭಕ್ತರು ಕೂಡ ತಮ್ಮ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ಮಠದ ಭಕ್ತರ ಅಭಿಪ್ರಾಯವನ್ನು, ಗುರುಗಳ ಅಭಿಪ್ರಾಯವನ್ನು ನಾವು ಕೇಳಬೇಕಾಗಿದೆ. ಈಗಾಗಲೇ ಬಹಳ ವರ್ಷದಿಂದ ಅದು ನಡೆದಿದೆ. ನನಗೆ ಅಂಗರಕ್ಷಕನನ್ನ ಕೊಟ್ಟಿದ್ದಾರೆ. ಬಹುಶಃ ಇಲಾಖೆಯವರು ಇನ್ನೂ ತನಿಖೆ ಮಾಡಿಕೊಂಡು ಇನ್ನೂ ಹೆಚ್ಚಿನ ಬಂದೋಬಸ್ತನ್ನು ಕೊಡಬೇಕು ಅನಿಸಿದರೆ ಕೊಡಲಿ, ಇಲ್ಲ ಅಂದ್ರೆ ನನ್ನ ಪಾಲಿಗೆ ದೇವರಿದ್ದಾನೆ, ಭಕ್ತರಿದ್ದಾರೆ, ನಾ ಯಾವುದಕ್ಕೂ ಹೆದರಬೇಕಾದ ಅವಶ್ಯಕತೆ ಇಲ್ಲ.
ಸ್ವಾಮೀಜಿ, ಸಮಿತಿ ರಚನೆ ಮಾಡಿರಲ್ಲ, ಅದ್ರ ಏನು ಧ್ಯೇಯೋದ್ದೇಶ ಏನು?
ಅದನ್ನು ಸಮಿತಿ ರಚನೆ ಮಾಡಿದ್ದು ಭಕ್ತರು ಮಾಡಿದ್ದಾರೆ. ಅವರು ಧಾರವಾಡ ಜಿಲ್ಲಾ ಮತಕ್ಷೇತ್ರದ ಹಿತರಕ್ಷಣಾ ಸಮಿತಿ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಅಂದರೆ ಧಾರವಾಡ ಜಿಲ್ಲೆಯ ಹಿತವನ್ನು ಬಯಸಬೇಕಾಗಿರ್ತಕ್ಕಂಥದ್ದು ಅವ್ರ ನಿಲುವಾಗಿರೋದ್ರಿಂದ ಆ ಸಮಿತಿಯ ನಿರ್ಣಯಗಳು, ಆ ಸಮಿತಿಯ ಮುಖ್ಯಸ್ಥರು ಆ ಭಕ್ತರೇ ಆಗಿರ್ತಾರೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಚ್ಛೆ. ಇದಕ್ಕಾಗಲೇ ನಾವು ಉತ್ತರವನ್ನು ಕೊಟ್ಟಿದ್ದೇವೆ. ಮೊನ್ನೆ ಹುಬ್ಬಳ್ಳಿಯಲ್ಲಿ ಸುದ್ದಿಗೋಷ್ಠಿ ಮಾಡಿ ಉತ್ತರ ಕೊಟ್ಟಿದ್ದೇವೆ. ಕೂಡಿರುವ ಎಲ್ಲ ಮಠಾಧಿಪತಿಗಳನ್ನು ಒಡೆದಾಳುವ ನೀತಿಯನ್ನು ಮಾಡಿ ಮಠಾಧಿಪತಿಗಳಿಗೆ ಬಹುಶಃ ಸ್ವಾತಂತ್ರ್ಯ ರಹಿತವಾದ ಬದುಕನ್ನು ಬದುಕುವಂಥ ಕೆಟ್ಟ ಪರಿಸ್ಥಿತಿಗೆ ಮಾನ್ಯ ಜೋಶಿಯವರು ತಂದು ನಿಲ್ಲಿಸಿದ್ದಾರೆ. ಬಹುಶಃ ಸುದ್ದಿಗೋಷ್ಠಿಯಲ್ಲಿ ಸ್ವಾಮೀಜಿಯವರು ಪಾಲ್ಗೊಂಡಿದ್ದರು, ಮೀಟಿಂಗ್ನಲ್ಲಿ ಪಾಲ್ಗೊಂಡಿದ್ದರು, ಅದರ ನಂತರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡರು. ಎಲ್ಲ ನಿರ್ಣಯಗಳಿಗೆ ಒಮ್ಮತದ ನಿರ್ಣಯವನ್ನು ಸೂಚನೆ ಮಾಡಿದ್ದಾರೆ. ಅವರಿಗೆ ಇವರೊಂದು ಪತ್ರವನ್ನು ಬರೆದುಕೊಂಡು ಹೋಗಿ ಇದನ್ನು ಓದಲೇಬೇಕು ಅಂತ ಹೇಳಿ ಆಗ್ರಹಪೂರ್ವಕ ಓದಿಸಿದ್ದಾರೆ. ಬಹುಶಃ ಅವರನ್ನು ತಾವು ಗಮನಿಸಿರಬೇಕು. ಅವ್ರು ನಾನು ಸಂಪರ್ಕ ಮಾಡಿದ್ದೆ, ನಾ ಮಲ್ಕೊಂಡಿದ್ದೆ, ಏಕಕಾಲಕ್ಕೆ ನನ್ನನ್ನು ಎಬ್ಬಿಸಿ ಈ ಪತ್ರ ಓದಲಿಲ್ಲ ಅಂದರೆ ನಿಮ್ಮನ್ನು ಭಾಳ ತೊಂದರೆಗೆ ಸಿಲುಕಿಸ್ಬೇಕಾಗತ್ತೆ ಅಂದಾಗ ಅದು ಏನೈತೆ ಅನ್ನೋದು ಗೊತ್ತಿರಲಾರ್ದೆ ನೀವು ತಾವು ನೋಡಿದಿರಿ, ಬಿನ್ ಡ್ರೆಸ್ನಲ್ಲಿ ಇದ್ದಂಗಿದ್ದಾರೆ, ಅಂದ್ರೆ ಸಹಜವಾದ ಉಡುಗೆಯಲ್ಲಿದ್ದಾರೆ. ಒಬ್ಬ ಮಠಾಧಿಪತಿ ಹೇಗೆ ಉಡುಗೆಯಲ್ಲಿರ್ತಾರೆ ಅದು ಹಂಗಿಲ್ಲ. ಆ ಪತ್ರವನ್ನು ಅವರು ಓದಿದ್ದಾರೆ. ಅದರ ನಂತರದಲ್ಲಿ ಅವ್ರು ಏನು ಹೇಳಿದ್ದಾರೆ, ನಾನು ಹೆದರಿಕೆಯಿಂದ ಆ ಪತ್ರವನ್ನು ಓದಿದ್ದೇನೆ ಅಂತ ಹೇಳಿಬಿಟ್ಟಿದ್ದಾರೆ. ಇನ್ನು ಮುಂದೆ ರಾಜ್ಯದ ಯಾವುದೇ ಮಠಾಧಿಪತಿಗಳು ಆ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದೇ ಆದಲ್ಲಿ ಅವರು ಭಯಕ್ಕೆ ಒಳಗೊಂಡು ಹೇಳಿಕೆಯನ್ನು ಕೊಡ್ತಾರೆ ಅಂತಕ್ಕಂಥದ್ರೊಳಗೆ ಈಗಾಗಲೇ ನಮಗೆ ಸ್ಪಷ್ಟತೆ ಸಿಕ್ಕಿದೆ.
ದಿಂಗಾಲೇಶ್ವರ ಸ್ವಾಮೀಜಿ.
ಸ್ವಾಮೀಜಿಗಳಿಗೆ ರಾಜಕಾರಣ ಸರಿ ಅನಿಸುತ್ತಾ ಅನ್ನೋದಕ್ಕೆ ಉತ್ತರ ಭಾರತದ ಮುಖ್ಯಮಂತ್ರಿಗಳು, ಉತ್ತರ ಪ್ರದೇಶ.